ಜರ್ಮನ್ ಸಿಲ್ವರ್ ಮಾರಾಟದಲ್ಲಿ ಪ್ರಖ್ಯಾತವಾಗಿರುವ ಬಸವನಗುಡಿಯ ಗವಿಪುರಂ ಬಳಿ ಇರುವ ಸಂಭವ್ ಪ್ರಾಡಕ್ಟ್ಸ್ ಇದೀಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶೇಷ ಆಫರ್ ನೀಡಿದೆ. ಕಳೆದ 20 ವರ್ಷಗಳಿಂದ ಜರ್ಮನ್ ಬೆಳ್ಳಿ ಮಾರಾಟದಲ್ಲಿ ಪ್ರಸಿದ್ಧವಾಗಿರುವ ಸಂಭವ್ ಪ್ರಾಡಕ್ಟ್ ದಕ್ಷಿಣ ಭಾರತದಲ್ಲೇ ಪ್ರಮುಖ ಹೋಲ್ಸೇಲ್ ಮಾರಾಟಗಾರರಾಗಿದ್ದಾರೆ. ಕರ್ನಾಟಕ ಸೇರಿದಂತೆ ಆಂಧ್ರ, ತಮಿಳು ತಮ್ಮ ಜರ್ಮನ್ ಬೆಳ್ಳಿ ಆಭರಣಗಳನ್ನು ಹೋಲ್ಸೇಲ್ ದರದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಜರ್ಮನ್ ಬೆಳ್ಳಿಯ ವಿಶೇಷತೆ ಏನು ಅಂತ ಹೇಳಿದ್ರೆ ಅದರ ಹೊಳಪು ದೀರ್ಘಾವಧಿಯವರೆಗೆ ಜರ್ಮನ್ ಸಿಲ್ವರ್ ತನ್ನ ಹೊಳಪನ್ನು ಕಾಯ್ದಿರಿಸಿಕೊಳ್ಳುತ್ತೆ ಅಂತ ಸಂಭವ್ ಪ್ರಾಡಕ್ಟ್ನ ಮಳಿಗೆಯ ಮಾಲೀಕರಾಗಿರುವಂಥ ಪಾರಸಮಲ್ ಜೈನ್ ಹೇಳ್ತಾರೆ. ಇದೀಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶೇಷ ವಿನ್ಯಾಸದ ಪೂಜೆಯ ಬೆಳ್ಳಿಯ ಆಭರಣಗಳು ಜನರ ಆಕರ್ಷಣೆ ಪಡೀತಾ ಇದೆ. ಜೊತೆಗೆ ಹಬ್ಬದ ಅಂಗವಾಗಿ ಬೆಳ್ಳಿಯ ಆಭರಣ ಖರೀದಿಯ ಮೇಲೆ ಶೇ.20ರಿಂದ 25ರಷ್ಟು ರಿಯಾಯಿತಿಯನ್ನು ನೀಡಲಾಗುತ್ತೆ.
ನಿಂಪು ನೀವು ಕೆಲಸ ಮಾಡಿ.
ಪರಿಪೂರ್ಣ ಮತ್ತು ಶುದ್ಧ ಜರ್ಮನ್ ಬೆಳ್ಳಿಗೆ ಹೆಸರಾಗಿದ್ದು ನೀವು ಖರೀದಿಸುವ ಬೆಳ್ಳಿಗೆ ಶಾಶ್ವತ ಹೊಳಪಿನ ಗ್ಯಾರಂಟಿ ನೀಡಲಾಗುವುದು ಅಂತ ಮಾಲೀಕರಾದ ಪಾರಸ್ ಜೈನ್ ತಿಳಿಸಿದರು.
ತಿರುಗಿಸಿ. ಸರ್, ಈ ಬಿಸ್ನೆಸ್ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದೆ ಸರ್?
ಇದು 2005ರಿಂದ ಸ್ಟಾರ್ಟ್ ಮಾಡಿದರು. ಸೌತ್ ಇಂಡಿಯಾದಲ್ಲಿ ಫಸ್ಟ್ ಜರ್ಮನ್ ಸಿಲ್ವರ್ ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ದು ನಾವೇ. ನಮ್ಮದು ಥ್ರೂಔಟ್ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆ ಅಂಗಡಿಗೆ ಹೋಲ್ಸೇಲ್ ಸಪ್ಲೈ ಹೋಗುತ್ತೆ, ಪ್ಲಸ್ ಎಕ್ಸ್ಪೋರ್ಟು ಆಗ್ತಾಯಿದೆ.
ಸರ್, ಏನಕ್ಕೆ ನಿಮ್ಗೆ ಈ ಥಾಟ್ ಬಂತು ಬೆಳ್ಳಿ ಸ್ಟಾರ್ಟ್ ಮಾಡಬೇಕು 20 ವರ್ಷದಿಂದ ಅಂತ?
ಅದು ಮೊದಲು ನಾವು ಬಂಗಾರಪೇಟೆಯಲ್ಲಿ ಸ್ಟೀಲ್ ಅಂಗಡಿ ಇತ್ತು. ಆಮೇಲೆ ಬರ್ತಾ ಬರ್ತಾ ಇಲ್ಲೊಂದು ಹೊಸ ಪ್ರೊಡಕ್ಷನ್ ಮಾಡೋಣ ಅಂತ ಮಾಡಿದೆ.
ಸರ್, ನಿಮ್ಮಲ್ಲಿ ಏನೇನು ಐಟಮ್ ಸಿಗ್ಬೋದು ಸರ್? ಯಾವ ರೀತಿಲಿ ಡಿಫ್ರೆಂಟಾಗಿ ಸಿಗ್ಬೋದು?
ನಮ್ಮ ಹತ್ರ ಎಂಟಿಗೆ ಜರ್ಮನ್ ಸಿಲ್ವರ್, ಅದು ನಿಮ್ಗೆ 10ರಿಂದ 15 ವರ್ಷವರೆಗೂ ಬ್ಲಾಕ್ ಆಗಲ್ಲ. ಆಮೇಲೆ ರೆಗ್ಯುಲರ್ ಜರ್ಮನ್ ಸಿಲ್ವರ್, ಅದು 100 ಇಯರ್ಸ್ವರೆಗೂ ಏನೂ ಆಗಲ್ಲ. ಅಕಸ್ಮಾತ್ 5 ವರ್ಷ 10 ವರ್ಷ ಪಾಲಿಶ್ ಹೋಗಿಬಿಟ್ರೆ ರೀಪಾಲಿಶ್ ಮಾಡ್ಬೋದು. ಆಮೇಲೆ ಇದೆಲ್ಲ ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್, ಅದು 10ರಿಂದ 15 ವರ್ಷವರೆಗೂ ಲೈಫ್ ಬರುತ್ತೆ. ಪ್ಯೂರ್ ಜರ್ಮನ್ ಸಿಲ್ವರ್ ಬಂದು 100 ವರ್ಷ ಲೈಫು. ಅದ್ರಿಗೆ ತಿರ್ಗಾ ರೀಪಾಲಿಶ್ ಆಗುತ್ತೆ. 5 ವರ್ಷ, 10 ವರ್ಷ, 20 ವರ್ಷ ಯಾವಾಗಾದರೂ ಪಾಲಿಶ್ ಡಲ್ ಆಗಿಬಿಟ್ರೆ ರೀಪಾಲಿಶ್ ನಾವು ಮಾಡ್ಬೋದು.
ಗ್ರಾಹಕರು ಯಾಕೆ ನಿಮ್ಮ ಅಂಗಡಿಗೆ ಬಂದು ತೊಗೊಂಡು ಹೋಗ್ಬೇಕು? ನಿಮ್ಮಲ್ಲಿ ಏನು ವಿಶೇಷ ಇದೆ?
ಅದು ವಿಶ್ವಾಸ ಪ್ಲಸ್ ಕ್ವಾಲಿಟಿ ಕೊಡ್ತೀವಿ.
ಆಮೇಲೆ ವರಮಹಾಲಕ್ಷ್ಮಿವರೆಗೂ ಅಪ್ ಟು 50%ವರೆಗೂ ನಾವು ಆಫರ್ ಕೊಡ್ತಾಯಿದ್ದೀವಿ. ತುಂಬ ಐಟಮ್ ಖಾಲಿ ಆಗ್ತಾಯಿದೆ, ಇನ್ನೂ ಐಟಮ್ ಖಾಲಿ ಆಗ್ತಾಯಿದೆ.
ಮೇಡಮ್, ಇಲ್ಲಿ ಏನೇನು ಆಫರ್ ಇದೆ, ಯಾವ್ಯಾವ ರೀತಿ ಇದಿದೆ ಮೇಡಮ್ ಇಲ್ಲಿ?
ನಮ್ಮಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಮ್ಮಲ್ಲಿ 25 to 50% offer ನಡೀತಾ ಇದೆ. ನಮ್ಮಲ್ಲಿ Indian German silver, imported German silver ಮತ್ತು ಆ್ಯಂಟಿಕ್ ಜರ್ಮನ್ ಸಿಲ್ವರ್ ಇದೆ. Then more over ನಮ್ಮದು ಕಾರ್ಪೊರೇಟ್ ಗಿಫ್ಟಿಂಗ್ಸಲ್ಲೂ ತುಂಬ ಆಪ್ಷನ್ಸ್ ಇದೆ.
ಮೇಡಮ್, ಏನಕ್ಕೆ ಮೇಡಮ್ ಇಲ್ಲಿ ಬಂದಿದ್ದಾರೆ ಇಲ್ಲಿ?
ಸೊ 3-4 ಇಯರ್ಸಿಂದ ಬರ್ತಾ ಇದ್ದೀವಿ. ಸೊ ಎಲ್ಲ ಐಟಮ್, ಬಿಂದಿಗೆ, ಲಕ್ಷ್ಮಿ ಮುಖವಾಡ, ಎಲ್ಲ ಐಟಮ್ಸು ಚೆನ್ನಾಗಿದೆ, ತಗೊತೀವಿ.
ನಿಮಗೆ ಪ್ರೈಸೆಲ್ಲ ಓಕೆ ಅನಿಸ್ತಿದೆಯಾ? ಕಾಸ್ಟಲ್ಲಾಗಲಿ ಪ್ರತಿಯೊಂದಾಗಲಿ?
ಓಕೆ.
ಮ್ಯಾನೇಜಬಲ್ಲ?
ಹಾಂ.
ಗ್ರಾಹಕರು ಬರ್ಬೋದಾ ಇನ್ನು ನಿಮ್ಮ?